ಸ್ವಲ್ಪ ಕುದಿಬೇಕು, ಚೂರು ಕುದೀಲಿ. ಟೊಮೆಟೊ ಗೊಜ್ಜು ಮಾಡ್ತಾ ಇದ್ದೀನಿ friends. Gravy, gravy, tomato gravy, tomato gravy ಮಾಡ್ತಾ ಇದ್ದೀನಿ. ಆಮೇಲೆ ಹಾಗಲಕಾಯಿ ಕುಯ್ದಿಟ್ಟಿದ್ದಾಳೆ, ಹಾಗಲಕಾಯಿ ಫ್ರೈ ಮಾಡಬೇಕು. ಆದರೆ ಫಸ್ಟ್ ಅನ್ನ ಟೊಮೊಟೊ ಗ್ರೇವಿ ಮಾಡಿ ತಿಂದ್ಬಿಟ್ಟು ಆಮೇಲೆ ತಿನ್ನೋಣ. ಆಮೇಲೆ ಹಾಗಲಕಾಯಿ ಫ್ರೈ ಮಾಡೋಣ, ಆಯಿತಾ? ಇವಾಗ ಹಳಸಿನಣ್ಣು ಬೇರೆ ತಿನ್ಬೇಕಲ್ಲ, ಹಳಸಿನಣ್ಣು ತೋರಿಸು. ಹಳಸಿನಣ್ಣು ಇದೆ, ಹಳಸಿನಣ್ಣು ತಿನ್ನಬೇಕು. ಆಮೇಲೆ ಪಪ್ಪಾಯ ತಗೊಂಬಂದಿದ್ದೀನಿ ನೋಡಿ. ನಿಧಾನ ಎತ್ತಿಗಿತ್ತಾಕಿ, ಆಮೇಲೆ ಒಡೆದೋಗ್ತದೆ. ಎತ್ಬಿಟ್ಟೆ ಯಾಕೆ ತೋರಿಸ್ಬೇಕಿತ್ತು? ಪಪ್ಪಾಯ ತಗೊಂಬಂದೆ ಎರಡು. ಮೊನ್ನೆ ತಂದಿದ್ದು ಪಪ್ಪಾಯ ಸಖತ್ತಾಗಿ ಸ್ವೀಟಾಗಿತ್ತು. ಅದಕ್ಕೆ ತಿರ್ಗಾ ಎರಡು ಪಪ್ಪಾಯ ತಂದಿದ್ದೀನಿ. ಇವಾಗ ಟೈಮ್ ಬಂದು 7 ಗಂಟೆ ಆಯಿತು. ಇವಾಗ ಊಟಕ್ಕೆ ಅನ್ನ ಟೊಮೊಟೊ ಗ್ರೇವಿ ಮಾಡ್ತಾಯಿದ್ದೀನಿ. ರೆಸಿಪಿ ತೋರ್ಸೋಕ್ಕಾಗಿಲ್ಲ, ಅರ್ಜೆಂಟಲ್ಲಿ ಮಾಡ್ತಾಯಿದ್ದೀನಿ. ನನಗೆ ಫುಲ್ ಕೈ ನೋವು, ಅದಕ್ಕೆ ಫೋನ್ ಹಿಡ್ಕೊಂಡು ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ನಾನೇ ಮಾಡಿಬಿಟ್ಟೆ. ಇವಾಗ ನನ್ನ ಮಗಳು ವಿಡಿಯೋ ಮಾಡ್ತಾ ಇದ್ದಾಳೆ. ನೋಡಿ ಫ್ರೆಂಡ್ಸ್, ಟೊಮೊಟೊ ಗ್ರೇವಿ ಎಷ್ಟು ಚೆನ್ನಾಗಿದೆ ನೋಡಿ. ಅನ್ನ ಕಲ್ಸ್ಕೊಂಡು ತಿಂತಾ ಇದ್ರೆ ತಿನ್ನೋಣ. ಟೊಮೊಟೊ ಗ್ರೇವಿ ರೆಡಿ ಆಯಿತು. ಇವಾಗ ಊಟ ಮಾಡೋದಷ್ಟೇ ಕೆಲಸ. ಬಾ. ಸರಿ, ಎಲ್ಲ ತಗೊಂಬಂದು ಈಚೆ ಇಕ್ಕು. ನನ್ನ ಕೈಲಿ ಒಬ್ರೊಬ್ರಿಗೂ ಹಾಕ್ಕೊಡಕ್ಕಾಗೋದಿಲ್ಲ. ಎಲ್ಲ ಇಲ್ಲಿ ಇಕ್ಬಿಡು, ತಿನ್ನ. ನನ್ನ ಕೈ ಫುಲ್ ನೋವ್ತೈತೆ, ಆಮೇಲೆ ಔಷಧಿ ಹಚ್ಚೈತಾ. ಸರಿ ಹೋಗು, ತಂಬ ಬಾ ಚಿನ್ನ, ತಂಬ. ಪಪ್ಪಾಯ ತುಳ್ದೀಯ, ಎಲ್ಲ ತಂದಿಕ್ಕು ಬಾ. ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ಕೈ ನೋವ್ತೈತೆ.
ಸ್ವಾಮಿ, ನೀನು ತಿನ್ನಲ್ವಾ? ಯಾಕೆ?
ಇವಾಗ 2:30ಕ್ಕೆ ತಿಂದಿದ್ದು.
ಪರವಾಗಿಲ್ಲ ಬಾ, ರಾತ್ರಿ ಊಟ ತಾನೇ ತಿನ್ನು. ತಿಂದ್ಬಿಟ್ರೆ ಇವಾಗ ಆರಾಮ್ ಮನಿಕಂಬೋದು. ಸುಮ್ಮನೆ ಮನಿಕಂಬಿಡೋಣ, ಕೈಗೆ ಔಷಧಿ ತಿಕ್ಕು ಮನಿಕಂಬಿಡ್ತೀನಿ ನಾನು. ನನ್ನ ಕೈಗೆ ಕೈ ಎತ್ತಕ್ಕೂ ಆಗ್ತಾ ಇಲ್ಲ ಬಲ್ಗೈ. ಇವಾಗ ಬೇರೆ ಅಲ್ಲಿ ಅಡುಗೆ ಮನೇಲಿ ಗೋಡೆಗೆ ಬೇರೆ ಹೊರ್ಕಂಡೆ. ಈ ಕಡೆ ಕೈತೆ, ನಾನು ಈ ಮೂಲೆಯಲ್ಲಿ ತಾನೇ ಕಾಣ್ತಾ ಇದ್ದೀನಿ.
ಹ್ಞೂ.
ಮಧ್ಯದಾಗಿದ್ದೀನ?
ಹ್ಞೂ.
ನಿದ್ದೆ ಅಂತೂ ಸಖತ್ ಬತ್ತೈತೆ. ರಾತ್ರಿ ನಿದ್ದೆ ಮಾಡಿಲ್ಲ ಸರಿಯಾಗಿ ಅನ್ಸ್ತದ ನಾನು. ಚಳಿ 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 ಆಗ್ತೈತೆ. ಅದು ಹತ್ತಲ್ಲ ಕಾಲಗಂಗೆ ಆ ಮೂಟೆ ಹತ್ರ ತಳ್ಳು, ಅದಲ್ಲ ಇದು. ಇವಾಗೆಲ್ಲ ಊಟ ತಿನ್ನೋದು ಇವಾಗ. ಅಪ್ಪ ತಿಂತದಂತ ಎಬ್ಬರ್ಸ್ಕೊಂಬ.
ಅಪ್ಪ ಅವಾಗಿಂದ ಕೇಳ್ತಾನೆ ಐತೆ, ತಿಂತೆ.
ಸರಿ, ಕೂಗು ಸಿಂಕಪ್ಪನ.
ಪಾ ಪಾ.
ನೋಡೆ, ಇದು ನೋಡೆ.
ಪಾ.
ಸಿಂಕುಗೆ ಹಾಕು.
ಅದು ಏನು ಇದು, ಈರುಳ್ಳಿ ಕೊಯ್ದಿತ್ತಿರ.
ಇದು ನೋಡೆ, ಸೂಳು.
ಅದೆಲ್ಲ ಹತ್ ಕಡೆ.
ಅಲ್ಲಿ ಕೊಡಲ್ಲ, ಇಲ್ಲಿಗೆ ಬರ್ಬೇಕು.
ಅದೆಲ್ಲ ಅಲ್ಲಿ ಸ್ಟವ್ ಹತ್ರ ಇದ್ದಿತ್ತು, ನೀನ್ ಮ್ಯಾಲೆ ಇಕ್ಕಿದ್ದಿತ್ತು ಜೋಡಿಸಿ ತಟ್ಟೆನ.
ನಾನು ಯಾವ ತಟ್ಟೆನೂ ಜೋಡಿಸಿಲ್ಲ ನಾನು.
ನೀನಲ್ಲ, ಅದ್ರ ಸ್ಟವ್ ಮೇಲಿತ್ತು ತಟ್ಟೆಗಳು, ಅದನ್ನೇ ಸಪ್ರೇಟಾಗಿ ಎರಡು ಇಕ್ಕಿದ್ದು.
ಅಲ್ಲಿ ಮೊಸರು ಸಾರು ಐತೆ, ಅದು ತಂಬ. ಚೋಟಿಕ್ಕಿದೀನಿ ನೋಡು. ಆ ಕವರ್ ಸಮೇತ ಹಂಗೆ ಎತ್ಕೊಂಬ, ತಳದ ಕವರ್ ಇರ್ಲಿ. ಸರಿ ಸಾಕು, ಬಾ ತಿನ್ನೋಣ. Hi friends, welcome back to Jyothiram Kannada vlogs. ಇವತ್ತು ನುಗ್ಗೆ ಸೊಪ್ಪು ಬಸ್ಸಾರು ಮಾಡ್ತಾ ಇದ್ದೀನಿ ನೋಡಿ. ಆಲ್ರೆಡಿ ಮಾಡಾಯ್ತು. ಯಾವತ್ತು ಸೊಪ್ಪು ಹಾಕಿ ರುಬ್ತಾ ಇರಲಿಲ್ಲ, ಇವತ್ತು ಸೊಪ್ಪು ಹಾಕಿ ರುಬ್ಬಿದ್ದೀನಿ, ಅದಕ್ಕೆ ಈ ಕಲರ್ ಇದೆ. ಇಲ್ಲ ಹಾಗಲಕಾಯಿ ಫ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ ನುಗ್ಗೆ ಸೊಪ್ಪು ಪಲ್ಯ. ಇವಾಗ ಮುದ್ದೆ ಮಾಡ್ತಾ ಇದ್ದೀನಿ. ಬೆಳಗ್ಗೆ ರೈಸ್ ಬಾತ್ ಮಾಡಿದ್ದೆ, ಇವಾಗ ಮುದ್ದೆ ನುಗ್ಗೆ ಸೊಪ್ಪು ಬಸ್ಸಾರು. ಇದು ನುಗ್ಗೆ ಸೊಪ್ಪು ನಮ್ಮಪ್ಪ ತಂದಿದ್ದು ಊರಿಂದ, ಚೆನ್ನಾಗಿದೆ ಎಳೆದಾಗಿ. ಅವತ್ತು ನಾನು ತಂದಲ್ಲ, ಅದು ಅಷ್ಟು ಚೆನ್ನಾಗಿರ್ಲಿಲ್ಲ, ಒಂಥರ ಬಲ್ತೋಗಿ ಸ್ವಲ್ಪ ಕಹಿ ಜಾಸ್ತಿ ಇತ್ತು. ಇದು ಚೆನ್ನಾಗಿದೆ, ಕಹಿನೇ ಇಲ್ಲ.
ಸೊಪ್ಪು ರುಬ್ಬಿದ್ದೀನಿ ಇವತ್ತು, ಅದಕ್ಕೆ ನೋಡು ಕರೆಕ್ಟಾಗಿ ಬಸ್ಸಾರು ಥರನೇ ಐತೆ. ಯಾವಾಗೂ ರುಬ್ತಾನೆ ಇರಲಿಲ್ಲ ನಾನು. ಕಾಳು ಕಮ್ಮಿ ಆತೈತೆ, ತಿನ್ನಕ್ಕಿರಲ್ಲ ಅಂತ. ಇವತ್ತು ಪ್ರಾಪರಾಗಿ ಮಾಡಿದ್ದೀನಿ ಗೊತ್ತಾ? ಇವತ್ತು ನನ್ನ ಫೇವ್ರೆಟ್ ಬಸ್ಸಾರು. ಬಸ್ಸಾರು ಅಂದರೆ ನನ್ನ ಫೇವ್ರೆಟ್. ಯಾವ ಬಸ್ಸಾರಾದರೂ ಆಗಿರಲಿ, ನನ್ನ ಫೇವ್ರೆಟ್ ಮುದ್ದೆ ತಿನ್ನಕ್ಕೆ. ಅಪ್ಪ, ಬಿಸಿ ಬಿಸಿ. ಅಪ್ಪ. ಸಾಕು ಬಿಡಮ್ಮ. ಇಷ್ಟೊಂದು ಮಾಡಿಬಿಟ್ರೆ ಹೆಂಗೆ ನಾನು ವಾಯ್ಸ್ ಓವರ್ ಕೊಡೋದು? ಹ್ಞೂ, ಇಷ್ಟೊಂದು ಮಾಡಿದ್ರೆ ಏನು ಚಿಂಟು? ಇಷ್ಟೊಂದು ವಿಡಿಯೋ ಮಾಡಿಬಿಟ್ರೆ ನೀನು. ಸಾಕು ಬಿಡು. ಐತೆ.
ಚಿನ್ನು, ಸೂಪರ್ ಆಗಿರೋ ಊಟ ಇವತ್ತು ಬಾ. ಅದ್ರ ಎಲ್ಲ ಆಡಿ ಬೆದ್ರಿ ಬೆಂಡಾಗ್ಬಿಡ್ತಾನೆ ನೋಡಿ.
ಯಾವುದೋ ಒಂದು ಪಿಕ್ಚರ್ ಇರಬೇಕಾಗಿತ್ತಮ್ಮ. ಪಿಕ್ಚರ್.
ಸೂಪರ್ ಊಟ ಇವತ್ತಲ್ಲ, ಆರೋಗ್ಯಕ್ಕೆ ಒಳ್ಳೆ ಊಟ. ಮಕಾನ ಖುಷಿಯಾಗಿಕ್ಕೋ.
ನಾನೊಂದು ಹಾಡು ಹೇಳ. ಗುಂಡು ಗುಂಡು ರಾಗಿ ಬಾಲ್ ನಮ್ಮ ಮೆಚ್ಚಿ, ರಾಗಿ ಬಾಲ್ ಹೆಲ್ತಿಯಾದ ರಾಗಿ ಬಾಲ್ ಎಮ್ಮಿಯಾಗಿ ತಿನ್ನೋಣ. ಚೆನ್ನಾಗೈತೆ ಅದು. ಗುಂಡು ಗುಂಡು ಗುಲಾಬ್ ಜಾಮೂನು. ಸರಿಯಾಗಿ ಆಡಲಿಲ್ಲ ನಾನು. ಗುಂಡು ಗುಂಡು ರಾಗಿ ಬಾಲ್ ನಮ್ಮ ಮೆಚ್ಚಿ, ರಾಗಿ ಬಾಲ್ ಹೆಲ್ತಿಯಾದ ರಾಗಿ ಬಾಲ್, ಎಮ್ಮಿಯಾದ ರಾಗಿ ಬಾಲ್ ಜಾಲಿಯಾಗಿ ತಿನ್ನೋಣ ಅಂತ ಅನ್ಕೊಂಡು ತಿನ್ಬೇಕು.
ಜಾಲಿಯಾಗಿ ತಿನ್ನೋಣ. ತಗೋ ತಿನ್ನು.
ಹಂಗೆ ಹಿಡ್ಕೋ.
ಬಿಸಿ ತಗೋ ಬೇಗ, ನನ್ಗೆ ಹೊಟ್ಟೆ ಹಸಿತಾ ಇದೆ.
ನಿನಗಲ್ಲ, ಅಪ್ಪಂಗೆ. ಕತ್ಲಲ್ಲಿ ಬಂದ್ಬಿಟ್ರೆ ಸೇಮ್ ದೆವ್ವ ಬಂದಂಗೆನೆ.
ನೋಡಿ ಫ್ರೆಂಡ್ಸ್, ನಾನು ರೈನ್ ಕೋಟ್ ತರಿಸಿದ್ದೀನಿ ಮಳೆಗೆ ಹಾಕ್ಕೊಳ್ಳೋಕ್ಕೆ. ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ನನ್ನಷ್ಟು ಉದ್ದನೇ ಇದೆ ನೋಡಿ. ಈ ಥರ ಕೊಡೆ ಹಿಡ್ಕೊಂಡು ಹೋದ್ರೆ ಇಷ್ಟು ನೆನೆಯಲ್ಲ, ಇನ್ನು ಮಿಕ್ಕಿದ್ದೆಲ್ಲ ನೆಂದೋತೀವಲ್ಲ. ಆಮೇಲೆ ಸೈಡ್ ಬ್ಯಾಗು ನೆಂದೋಗುತ್ತೆ.
ಬ್ಯಾಗು ನೆಂದೋತೈತೆ.
ಅದಕ್ಕೆ ರೈನ್ ಕೋಟ್ ತರಿಸಿದ್ದೀನಿ meesho ಇಂದ. ಇದನ್ನ ನೋಡಿ, ಫುಲ್ ಹಿಂಗೆ ಹಾಕೊಂಬಂದ್ಬಿಟ್ರೆ ನೋಡಿ, ಕಾಲ್ ತನಕ ನಂದು ಬಟ್ಟೆನೇ ನೆನೆಯಲ್ಲ. ಹಿಂಗೆ ಹಾಕ್ಕೊಂಡು ಬಂದ್ಬಿಡೋದು. ಚೆನ್ನಾಯ್ತಲ್ಲ ಚಿಂಟು?
ಹ್ಞೂ.
ಫುಲ್ ಕ್ಲೋಸ್ ಮಾಡ್ಕೊಂಡು ನಡ್ಕೊಂಡು ಬರ್ತಾ ಇದ್ರೆ ಎಲ್ಲೂ ನೆನೆಯಲ್ಲ. ಚಿಟ್ಟೆಯಾಗಿ ಹಾರೋ ನಾನೀಗ, ಗಾಳಿ ಮಾತನ್ನು.
ಜೀನ್ಸ್ ಪ್ಯಾಂಟಿಗಿದೆ ಕೋಟ್ ಆಗೋತೈತೆ ಹಾಕೊಂಡು ಬಂದ್ಬಿಟ್ರೆ. ಹಿಂದೆ.
ಚಿಟ್ಟೆಯಾಗಿ ಹಾರೋ ಹಂಗೆ meesho ಇಂದ ಈ ರೈನ್ ಕೋಟ್ ಜೊತೆಗೆ ಟವಲು ತರಿಸಿದ್ದೀನಿ, ಅದನ್ನ ತೋರಿಸ್ತೀನಿ ಇರಿ. ನೋಡಿ, 250 ರುಪೀಸ್ಗೆ 5 ಟವಲು. ನೋಡಿ, ಈ ಕಲರು, ಈ ಕಲರು, ಈ ಕಲರು, ಈ ಗ್ರೀನು, ಪಿಂಕು. ಇದೆಷ್ಟು ದೊಡ್ಡದಿದೆ ಗೊತ್ತಾ? ಹೋದ್ ಸತಿ 2 ವರ್ಷಕ್ಕೆ ಮುಂಚೆ ತರಿಸಿದ್ದೆ ಇದೇ ಸೇಮ್ ಟವಲು. ಅದು ಇವಾಗೆಲ್ಲ ಖಾಲಿ ಆಯಿತು. 5 ಟವಲ್ ತರಿಸಿದ್ದೆ, ಇವಾಗ ತಿರ್ಗಾ 5 ಟವಲ್ ತರಿಸಿದ್ದೀನಿ ನೋಡಿ. ಇದೂ ಅಷ್ಟೇ, ನನ್ನಷ್ಟು ಉದ್ದಾನೇ ಇದೆ. ಕರೆಕ್ಟ್ ಆಯ್ತಲ್ಲ? ನನ್ನಷ್ಟು ಉದ್ದ ಆಯ್ತು ಚಿಂಟು.
ನೀನು ಕುಳ್ಳಿ, ಅದು ಕುಳ್ಳಿ.
ನನ್ನಷ್ಟು ಉದ್ದಾನೇ ಇದೆ ಟವಲ್. ಈ ಟವಲ್ ತರಿಸಿದ್ದೀನಿ ಫ್ರೆಂಡ್ಸ್. ಇದೇ ತಾನೇ ಚಿನ್ನು ಸೇಮ್ ಕೊಟ್ಟಿರೋ ಚಿನ್ನುಗೆ. 5 ಟವಲ್ ತರಿಸಿದ್ದೀನಿ 250 ರುಪೀಸ್ಗೆ 5 ಟವಲು. ಆಮೇಲೆ ಇದೂ ಅಷ್ಟೇ 250 ರುಪೀಸ್. ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲೇ ಅದು? ಬೆಚ್ಚಗೈತಾ, ತಣ್ಣಗೈತಲ್ಲೇ. ಫುಲ್ ನನ್ನಷ್ಟು ಉದ್ದನೇ ಐತೆ, ಆದರೆ ನೀರೆಲ್ಲ ಶೂಗೆ ಹೋಗಲ್ಲ. ಓಕೆ ಫ್ರೆಂಡ್ಸ್, ಅಷ್ಟೇ. meesho ಇಂದ ಏನೇನು ಆರ್ಡ್ರ್ ಮಾಡಿದ್ನೋ ಎಲ್ಲ ಬಂದಾಯಿತು. ಇಲ್ಲಿಗೆ ಮುಗ್ದಿನೂ ಹೋಯ್ತು. ಇದು ಆರ್ಡ್ರ್ ಮಾಡಿದ್ದೆ, ಟವಲ್ ಆರ್ಡ್ರ್ ಮಾಡಿದ್ದೆ, ಅವಳಿಗೆ ಲೆಗ್ಗಿನ್ಸ್ ಆರ್ಡ್ರ್ ಮಾಡಿದ್ದೆ, ಶರ್ಟ್ ಆರ್ಡ್ರ್ ಮಾಡಿದ್ದೆ ಎಲ್ಲ. ಆಮೇಲೆ ಇದು ತೋರಿಸಿಲ್ಲ, ಕೈ ಕಟ್ಟೋದು ನೋಡಿ. ಏನು ಇಷ್ಟು ಉದ್ದ ಆಯ್ತು. ಕೈಗೆ ಕಟ್ಟೋದು ಈ ಥರ ದಾರನೂ ಆರ್ಡ್ರ್ ಮಾಡಿದ್ದೆ, ಇದು ಬಂತು ನೋಡಿ. ಈ ಥರ ಕೈ ಕಟ್ಟೋ ದಾರನೂ ಆರ್ಡ್ರ್ ಮಾಡಿದ್ದೆ. ನಾನು ಇಲ್ಲಿ ಆನೆದು ನಾನು ಇಲ್ಲಿ ಕಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಕಾಲ್ಗೊಂದು ಕಟ್ಕೊಂಡಿದ್ದೀನಿ. ನನ್ನ ಮಗಳ ಕಾಲ್ಗೊಂದು, ಕೈಗೊಂದು, ನನ್ನ ಮಗನಿಗೊಂದು ಎಲ್ಲ ಕಟ್ಕೊಂಡಿದ್ದೀವಿ. ಇದೂ ಕೂಡ meeshoದಲ್ಲೇ ಆರ್ಡ್ರ್ ಮಾಡಿದ್ದೆ. ಕೈಗೆ ದಾರ ಕಟ್ಕೊಳೋದು, ಇದೆಲ್ಲ ದಾರನೇ, ಇದು ಫುಲ್ಲು ದಾರ. ಓಕೆ ಫ್ರೆಂಡ್ಸ್, ಬನ್ನಿ ನಾನೇನು ಮಾಡ್ತಾ ಇದ್ದೀನಿ ತೋರಿಸ್ತೀನಿ. ಬನ್ನಿ ಬನ್ನಿ ಬನ್ನಿ. ಏಯ್, ನೀರು ಲೀಕ್ ಆಗ್ತೈತೆ.
ಗೋಣಿ ಚೀಲ ನೀರು ತಕೊಂಡೋಗಿ ನೀರು ತಗೊಂಡಿದ್ಯಾ?
ನೋಡಿ ಫ್ರೆಂಡ್ಸ್, ನಮ್ಮ ಮೊಟ್ಟೆ ಉರಿತಾ ಇದ್ದೀನಿ. ಮೊಟ್ಟೆ ಮೊಟ್ಟೆ ಚಳಿಗೆ ತಿನ್ನಕ್ಕೆ, ಚಳಿಗೆ ತಿನ್ನಕ್ಕೆ ಮೊಟ್ಟೆ ಉರಿತಾ ಇದ್ದೀನಿ. ಅಲ್ಲಿ 2 ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ಅದು ನನಗೆ, ಇದು ಇವ್ರಿಗೆಲ್ಲ. ಇವ್ರಿಗೆಲ್ಲ ಹುರಿದಿರೋ ಮೊಟ್ಟೆ ಬೇಯಿಸ್ತಾ ಇರೋದು ನನಗೆ. ನನ್ನ ಫೇವ್ರೆಟ್, ಬೇಯಿಸಿ ತಿನ್ನೋದೇ ಇಷ್ಟ. ಇವಾಗ ಇದು ಹುರಿದಿದ್ದಾಯ್ತು. ಹಾಗಲಕಾಯಿ ಫ್ರೈ ಮಾಡಿರೋದು ಇದೆ, ಬಸ್ ಸಾಂಬಾರ್ ಇದೆ, ಅನ್ನ ಇದೆ, ಎಲ್ಲ ಇದೆ. ಇವಾಗ ಏನೂ ಇಲ್ಲ. ಓಲ್ಡ್ ಡನ್ ಬೇಬಿ. ಯಾಕೆ ಬಿದ್ದೆ?
ಯಾಕೂ ಇಲ್ಲ.
ಓಕೆ, ಇವಾಗ ಇದನ್ನ ತೆಗಿಯೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ತನಕ ಜಿಪ್ಪಿದೆ, ಇಲ್ಲಿ ತನಕ ಜಿಪ್ಪಿದೆ. ಆಮೇಲೆ ಅಲ್ಲಿ ಅಂಟ್ರಸೋದು ಕೊಟ್ಟಿದ್ದಾರೆ.
ನಾನು ನಮ್ಮ ಅಪ್ಪಂಗೆ ತೋರಿಸ್ಕೊಂಡು ಬರ್ತೀನಿ ಕೊಡು.
ಏನು ಹಾಕೊಂಡು ಹೋಗಿ? ಏನು ಬೇಡ, ಅಪ್ಪ ಹಾಕೊಂಡೈತೆ. ಇದಕ್ಕೆ ಒಂದು ಬ್ಯಾಗ್ ಕೂಡ ಕೊಟ್ಟಿದ್ದಾರೆ. ಎಲ್ಲಿ ಬ್ಯಾಗು? ಇದಕ್ಕೆ ಒಂದು ಬ್ಯಾಗ್ ಕೊಟ್ಟಿದ್ದಾರೆ. ಆಫ್ ಮಾಡಬೇಡ, ತೆಗಿತಾನೆ ಇರು. ಇದಕ್ಕೆ ಇದು ಬ್ಯಾಗ್ ಒಂದು ಕೊಟ್ಟಿದ್ದಾರೆ. ಈ ತರ ಚೆನ್ನಾಗಿದೆ. ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಗಂಟು ಕಟ್ಟಿದ್ದೆ, ಬಿಚ್ಚೋಗ್ಬಿಟ್ಟೈತೆ. ಏ ಎತ್ತಿಕ್ಕು ಬಾ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಬಾಯ್.